ವೇದಿಕೆಯನ್ನು ಅಲಂಕರಿಸಿದಂತಹ ಎಲ್ಲ ವೇದಿಕೆ ಮೇಲಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳಿಗೆ ನಮಿಸುತ್ತಾ ಈಗ ಕಾರ್ಯಕ್ರಮವನ್ನು
ಎಲ್ಲ ಬರ್ತಾ ಬನ್ನಿ.
ಸ್ವಲ್ಪ ಅರ್ವ ಬನ್ನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ನಾಗೇಂದ್ರಪ್ಪನವರಿಗೆ.
ಇದೇ ಕರೆಕ್ಟ್ ಫೆಬ್ರವರಿಗೆ ಒಂದು ವರ್ಷ ಆಯಿತು ನಾನು ಮಂಡಲ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡ್ಮೇಲೆ. ಅದಾದ ನಂತರ ಕೆಲವೇ ದಿನಗಳಲ್ಲಿ ನಮಗೆ ಲೋಕಸಭಾ ಚುನಾವಣೆ ಬಂತು. ಆಗ ನಮಗೆ ಮಿತ್ರ ಪಕ್ಷಗಳಾಗಿರ್ತಕ್ಕಂಥ JDS BJP ಜೊತೆಲೇ ಕೆಲಸ ಮಾಡೋ ಒಂದು ಸೌಭಾಗ್ಯ ನನಗೆ ಸಿಕ್ತು. ಆಗ ನನ್ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತೇಗೌಡರು ಇರ್ಬೋದು, ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ LC ನಾಗರಾಜಣ್ಣರು ಇರ್ಬೋದು, ಹಿರಿಯರಾಗಿರ್ತಕ್ಕಂಥ ಲಕ್ಷ್ಮೀಪತಣ್ಣರು ಇರ್ಬೋದು, ನಾಗರಾಜಪ್ಪಣ್ಣರು ಇರ್ಬೋದು, ಹಾಗೂ JDS ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜಣ್ಣರು ಇರ್ಬೋದು, ಹಾಗೂ JDS ಮಾಜಿ ಶಾಸಕರಾಗಿರ್ತಕ್ಕಂಥ ವೀರಭದ್ರ ಸಾಹೇಬರು ಇರ್ಬೋದು, ಎಲ್ಲರ ಜೊತೆಗೂಡಿ ನಮ್ಮ ಪಕ್ಷನ ಎಲ್ಲೂ ಚುಕ್ಕೆ ಬರದಂಗೆ ಅವರಿಗೂ ಅಗೌರವ ತೋರಿಸ್ದಂಗೆ ನಮ್ಮ ಪಕ್ಷದ ನಮ್ಮ ಕಾರ್ಯಕರ್ತರ ಜೊತೆಗೂಡಿ ಅತ್ಯಂತ ಯಶಸ್ವಿಯಾಗಿ ಯಾವುದೇ ಮಧುಗಿರಿ ಮಂಡಲದಲ್ಲಿ ಎಲ್ಲಿ ಹೋದರೂ BJP JDS ಸ್ವಂತ ಅಣ್ಣ ತಮ್ಮಗಳಂಗೆ ಕೆಲಸ ಮಾಡಿ ಒಳ್ಳೆ ಮಧುಗಿರಿ ತಾಲೂಕಿನಿಂದ ಬೂತಿಂದ ಹಿಡಿದು ಪಂಚಾಯತಿಂದ ಹಿಡಿದು ಹೋಬಳಿಯಿಂದ ಹಿಡಿದು ತಾಲೂಕಿನವರೆಗೂ ಒಂದು ಅತ್ಯಂತ ಯಶಸ್ವಿಯಾದ ಚುನಾವಣೆ ನಡೆಸಿ ನನಗೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. 12,800 ಲೀಡುನು ಮಧುಗಿರಿಯಿಂದ ಬಂದಿದೆ. ಇದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರ ಶ್ರಮ ಹಾಗೂ ಮಿತ್ರ ಪಕ್ಷದ JDSರ ಶ್ರಮ ಎಲ್ಲರದು ಇರುತ್ತೆ. ಅದರಂತೆ ಮುಂದಿನ ದಿನಗಳಲ್ಲಿ ನೂತನವಾಗಿ ನಮ್ಮ ಪಕ್ಷ ಗುರುತಿಸಿ ಸೆಪ್ಟೆಂಬರ್ 2ನೇ ತಾರೀಕು ಚುನಾವಣೆ ಪರ್ವ ಏನು ಸ್ಟಾರ್ಟ್ ಆಯಿತೋ ಅಲ್ಲಿಂದ ಸಕ್ರಿಯ ಸದಸ್ಯತ್ವ ಇರ್ಬೋದು, ಮೆಂಬರ್ಶಿಪ್ ಇರ್ಬೋದು, ಎಲ್ಲ ಮುಗಿಸಿ 16 ಜನ ಆಕಾಂಕ್ಷಿಗಳು. ನನಗೆ ಇನ್ನೊಂದು ಖುಷಿ ಏನಂದರೆ, ನಾನು ಅಧ್ಯಕ್ಷ ಆದ್ಮೇಲೆ 16 ಜನ ನಾನು ಅಧ್ಯಕ್ಷ ಆಗ್ತೀನಿ, ಮಂಡಲ ಅಧ್ಯಕ್ಷ ಆಗ್ತೀನಿ ಅಂತಂದ್ರಲ್ಲ, ಅದಕ್ಕಿಂತ ಸೌಭಾಗ್ಯ ನನಗೆ ಇನ್ನೇನು ಬೇಕಾಗ್ತೈತೆ. ಆದ್ದರಿಂದ ಅದರಲ್ಲಿ ನಾನು ಹೊರತುಪಡಿಸಿ 16 ಜನದಲ್ಲಿ ಹೊರತುಪಡಿಸಿ ನಾನು ಅವರು 16 ಜನನೂ ಆಕಾಂಕ್ಷಿಯಾಗಿದ್ರು. ನನ್ನ ಕೇಳಿರು, ನಿನ್ನ ಅಭಿಪ್ರಾಯ ಏನಪ್ಪ ಅಂತ ಕೇಳಿರು. ಚುನಾವಣೆ ಅಧಿಕಾರಿಯಾಗಿ ರಾಜ್ಯದಿಂದ ನೇಮಿಸಿದ್ರು. ನಾನು ಒಂದೇ ಮಾತು ಹೇಳಿದೆ, 16 ಜನದಾಗ ನೀವು ಪಕ್ಷದಾಗ ಯಾರ್ಗಾನ ಕೊಟ್ಟು ತೀರ್ಮಾನ ಮಾಡಿ ನಾನು ಅದಕ್ಕೆ ಬದ್ಧ. ಯಾಕೆಂದ್ರೆ 16 ಜನನೂ ನನಗೆ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ. ಯಾವುದೇ ಅಧಿಕೃತ ಒಬ್ಬನ ಹೆಸರು ಹೇಳಲ್ಲ ನಾನು. ಪಕ್ಷ ತೀರ್ಮಾನ ಮಾಡಿದರೆ ನಾನು ಸಂತೋಷದಿಂದ, ನಾನು ಪಕ್ಷ ಹೆಂಗೆ ನನಗೆ ಸಂತೋಷವಾಗಿ ನನಗೆ ಅಧಿಕಾರ ಕೊಟ್ಟಾಯ್ತಾ, ನಾನು ಅಧಿಕಾರ ಬೇರೆಯವ್ರಿಗೆ ಕೊಡಬೇಕಾದ್ರೂ ಅದೇ ಸಂತೋಷವಾಗಿ ನಾನು ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡ್ತೀನಿ ಅಂತ ಹೇಳಿ ನನ್ನ ಇಷ್ಟು ದಿನ ನನ್ನ ಜೊತೆಲಿ ನೀವೆಲ್ಲ ಕೆಲಸ ಮಾಡಿದ್ದೀರಿ. ಹೆಚ್ಚಿನದಾಗಿ ಮಾಧ್ಯಮ ಮಿತ್ರರು ನನಗೇನಾನ ತಪ್ಪು ಇದ್ದರೆ ತಿದ್ದಿ, ಹಿಂಗಲ್ಲಪ್ಪ ಹಿಂಗೆ ಹೋಗು ಅಂತ ಹೇಳಿ ಮಾರ್ಗದರ್ಶನ ನೀಡಿದ್ದೀರಾ. ನಿಮ್ಮೆಲ್ಲರಿಗೂ.
ಕಲಾಕಾರ ಬರ್ತಾರೆ ಒಳ್ಳೆ.
ಆಮೇಲೆ
ಕೊಡಿ.
ಮುಖ್ಯ ಉದ್ದೇಶ ಪಕ್ಷದಿಂದ ಸೂಚಿಸಲಾದ ಒಂದು ವರ್ಷದಿಂದ ಪ್ರಕ್ರಿಯೆ ನಡೀತಾ ಇತ್ತು. ಚುನಾವಣಾ ಪ್ರಕ್ರಿಯೆ, ಸಂಘಟನಾ ಪರ್ವ, ಇದೆಲ್ಲ ಮುಗಿದ ನಂತರ ಕೇಂದ್ರದಿಂದ ರಾಜ್ಯದಿಂದ ಒಬ್ಬ ಚುನಾವಣಾ ಅಧಿಕಾರಿಯಾಗಿ ತುಂಬ ಅನುಭವಿ, ಖುಷಿ ಆಗ್ತದೆ ನಮ್ಮ ಮಧುಗಿರಿಯವ್ರನ್ನ ಒಬ್ಬ ಸಮಾಜ ಸೇವೆಗೆ ಗೊತ್ತಿರೋಂಥವ್ರನ್ನ, ಒಬ್ಬ ವಕೀಲರನ್ನ ಮಂಡಲ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ತುಂಬ ಖುಷಿ ಆಗ್ತದೆ. ಒಬ್ಬ ಚುನಾವಣಾ ಅಧಿಕಾರಿಯಾಗಿ ಅನುಭವಿ ರಾಜಕಾರಣಿ, ಕೇಂದ್ರದಲ್ಲಿ ರಾಜ್ಯದಲ್ಲಿ ತುಂಬ ವರ್ಷಗಳಿಂದ ಸೇವೆ ಸಲ್ಲಿಸಿ ಕೇಂದ್ರದಲ್ಲಿ ಸುಮಾರು 10 ವರ್ಷಗಳ ಕಾಲ ಸರ್ಕಾರದ ಯಾವುದೋ ಒಂದು ಪದೋನ್ನತಿಯಲ್ಲಿ ಅವರು ಕಾರ್ಯನಿರ್ವಹಿಸಿದಂತಹ ಶ್ರೀಮತಿ ಪೂರ್ಣಿಮಾ ಪ್ರಕಾಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಶ್ರೀಯುತ ಹನುಮಂತ ರೆಡ್ಡಿ ಅವರು ಹಾಲಿ ವಕೀಲರು, ಈಗ ಭಾರತೀಯ ಜನತಾ ಪಕ್ಷ ಮಧುಗಿರಿ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದು ನಮಗೂ ಪಕ್ಷಕ್ಕೂ, ಪಕ್ಷದ ಸಂಘಟನೆ ಹಾಗೂ ನಾನು ಯಥೇಚ್ಛವಾಗಿ ಅವ್ರನ್ನ ಇನ್ನೊಂದ್ಸಲ ಹೇಳ್ತೀನಿ, ಸಾರ್ವಜನಿಕರ ಕುಂದುಕೊರತೆಗಳು, ರೈತರ ಜ್ವಲಂತ ಸಮಸ್ಯೆಗಳು ತುಂಬ ಇದೆ. ಯಾಕೆಂದರೆ ಇವರು ಬೆಳಗ್ಗೆ ಎದ್ದು ರೈತರ ಸಮಸ್ಯೆಗಳಿದೆ ಓಡಾಟ ಅಂತವ್ರು. ಅವ್ರಿಗೆ ಈಗಾಗಲೇ ಗೊತ್ತಿದೆ, ಅವ್ರ ಅಧ್ಯಕ್ಷರಾಗ್ತಾರೋ ಇಲ್ಲೋ ಗೊತ್ತಿರಲಿಲ್ಲ. ಆಗಲೇ ಇವರು ನಾನು ಕೆಲವೊಂದು ಕ್ಲಿಷ್ಟಕರವಾದಂತಹ ಪ್ರಕರಣಗಳು, ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿಗಳು, ತಾಲ್ಲೂಕು ಕಚೇರಿ, ಕೋರ್ಟಲ್ಲಿ ಬರೋ ಅಂಥದ್ದನ್ನ ನಾವು ಮತ್ತೆ ಇವರು ಕಾನೂನು ಪ್ರಕೋಷ್ಠದಲ್ಲಿದ್ದಾಗಲೇ ಕೂತ್ಕೊಂಡು ಮಾತಾಡಿದ್ದು. ತುಂಬ ಜ್ವಲಂತ ಸಮಸ್ಯೆ ಅಂದರೆ 1974ರಿಂದ ಹಿಂದೆ ಮಂಜೂರಾದಂಥ ಜಮೀನುಗಳಿಗೆ ಇಲ್ಲಿ ತನಕ ಪೋಡಿ ಕಾರ್ಯಕ್ರಮ ಆಗಿಲ್ಲ. ಅದ್ರ ಬಗ್ಗೆ ಶ್ರೀ ಹನುಮಂತ ರೆಡ್ಡಿ ಅವರು, ಶಿರಾದವರೊಬ್ಬರು ವಕೀಲರು, ಬೆಂಗಳೂರಿಂದ ಬಂದಂಥ ಅವರ ಸಂತ್ ಕುಮಾರ್ ಅವರು ಕುತ್ಕೊಂಡು ಮಾತಾಡಿದ್ದು. ಅದೊಂದು ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಮೂಲಕ ನಾವು ಏನು ಗ್ರ್ಯಾಂಟ್ ಆಗಿದೆ ನಮ್ಮ 4 ತಾಲೂಕುಗಳಲ್ಲಿ, ಅದ್ರ ಬಗ್ಗೆ ತೀವ್ರ ನಿಗಾ ವಹಿಸಿ ರೈತರಿಗೆ ಸಹಾಯ ಆಗಬೇಕು. ತುಂಬ ಕಷ್ಟದಲ್ಲಿದ್ದಾರೆ ರೈತರು, ಅದ್ರ ಬಗ್ಗೆ ಕ್ರಮ ತಗೋಬೇಕಂತ ಮಾಡಿದ್ವಿ. ಈಗ ಹೆಚ್ಚಿನ ಜವಾಬ್ದಾರಿ ಅವ್ರಿಗೆ ಸಿಕ್ಕಿರೋದ್ರಿಂದ ಅವರೇ ಜವಾಬ್ದಾರಿ ತಗೊಂಡು ರೈತರ ಕಷ್ಟಗಳಿಗೆ ಬಗೆಹರಿಸೋದಕ್ಕೆ ತುಂಬ ಸಮಯ ಕೊಡಬೇಕು. ಹಾಗೂ ಪಕ್ಷಕ್ಕೆ ಅವ್ರ ವಕೀಲಿ ವೃತ್ತಿ ಇರಲಿ, ಅದು ಹೊಟ್ಟೆಪಾಡೋದು ಬಿಡಂಗಿಲ್ಲ. ಹಾಗಂತ ಹೇಳಿ ಈಗ ಸಿಕ್ಕಿರೋಂಥ ಜವಾಬ್ದಾರಿನ ಸಂಪೂರ್ಣವಾಗಿ ಅವ್ರ ಸಮಯ ಎಲ್ಲವನ್ನು ಮೀಸಲಿರಿಸಿ ಅವರು ಸಂಘಟನೆ ಮಾಡಬೇಕು. ಹಾಗೂ ಇನ್ನೊಂದು ಸಣ್ಣ ಕಿವಿ ಮಾತು, ಅದು ಯಾರಿಗೂ ಮನಸ್ಸು ನೋವಾಗಂಥದ್ದಲ್ಲ, ಹಳಬರು ಹೊಸಬ್ರು, ಆಮೇಲೆ ಅವನ್ ಬೇರೆ ಇವನ್ ಬೇರೆ.
ಜೊತೆಗೆ ಅತಿ ಮುಖ್ಯವಾಗಿ ನಮ್ಮ ಒಂದು ಏನು ಪಕ್ಷದ ಸಂಘಟನೆ ಮತ್ತೊಂದು ಮಗದೊಂದನ್ನು ಜನಸಾಮಾನ್ಯರಿಗೆ ಸಾಮಾಜಿಕ ನ್ಯಾಯಾಲಯಕ್ಕೆ ಒದಗಿಸುವಂಥವ್ರು ಅತಿ ಮುಖ್ಯವಾಗಿ ಪತ್ರಕರ್ತ ಬಂಧುಗಳು ತಾವೆಲ್ಲ ಆಗಮಿಸಿದ್ದೀರಾ. ತಮಗೂ ಸಹ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಅತಿ ಮುಖ್ಯವಾಗಿ ಇವತ್ತು ಪದಗ್ರಹಣ ಕಾರ್ಯಕ್ರಮ ಮತ್ತು ಅಭಿನಂದನಾ ಕಾರ್ಯಕ್ರಮ ಅಂತ ಎರಡೂ ಇಟ್ಕೊಂಡಿದ್ದೇವೆ ಪಕ್ಷದ ವತಿಯಿಂದ. ಏನು ಒಂದು ವರ್ಷದಿಂದ ನಮ್ಮ ನಾಗೇಂದ್ರ ಅವರು ಮಾಡಿದ್ದಾರೆ, ಅದನ್ನು ಸಹ ಹಾಗೆ ಕಂಟಿನ್ಯೂ ಮಾಡಿಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಏನು ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ, ಅದನ್ನು ಪ್ರತಿ ಮನೆಗೂ ಸಾರುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಏನು ವೇದಿಕೆ ಮೇಲೆ ಕೂತಿದ್ದೀವಿ, ನೀವು ನಾವೆಲ್ಲ ಸೇರಿಕೊಂಡು ಮಾಡಬೇಕಾಗಿದೆ ಬಂಧುಗಳೇ. ಇವತ್ತಾಗಲೇ ನಮ್ಮ ರವಿ ಅವರು ಹೇಳಿದ್ರು, 15 ಜನ ಆಸ್ಪಿರೆಂಟ್ಸ್ ಇದ್ದಾಗ ಕೇವಲ ಆಯ್ಕೆ ಮಾಡೋದು ಒಬ್ಬರನ್ನೇ. ರಾಜ್ಯ ಸರ್ಕಾರ, ರಾಜ್ಯ BJP ಘಟಕಗಳು, ಕೇಂದ್ರ BJP ಘಟಕಗಳು ನಮ್ಮ ಜೊತೆಗೆ ಇವತ್ತು ಒಳ್ಳೆ ಕೆಲಸ ಮಾಡೋರು ಅಂತ ಹೇಳ್ಬಿಟ್ಟು ಗುರುಸಿ ನಮ್ಮ ಹನುಮಂತ ರೆಡ್ಡಿ ಅವರು ನಮ್ಮ ಜೊತೆ ಕೂಡಿಸಿದ್ದಾರೆ ಬಂಧುಗಳೇ. ಅವರು ರಾಜಕೀಯ ಜೊತೆಗೆ ವಕೀಲ ವೃತ್ತಿನೂ ಸಹ ಮಾಡ್ತಾ ಇದ್ದಾರೆ. ಅದನ್ನ ಅವರ ಒಂದು ಸೇವೆಯನ್ನ ನಾವೆಲ್ಲ ಉಪಯೋಗಿಸ್ಕೋಬೇಕು, ನಮ್ಮ ಪಕ್ಷ ಉಪಯೋಗಿಸ್ಕೋಬೇಕು, ನಾವೆಲ್ಲ ಉಪಯೋಗಿಸ್ಕೊಂಡು ಪಕ್ಷವನ್ನ ಕಟ್ಟೋದ ರೀತಿಯಲ್ಲಿ ನಾವು ಮುಂದೆ ಹೋಗೋಣ. ಮತ್ತೆ ಇವತ್ತು ಏನು ಸನ್ಮಾನ್ಯ ಮೋದಿಜಿಯವರು 10 ವರ್ಷ ಮುಗಿದು 11ನೇ ವರ್ಷ, 15 ವರ್ಷ ಆಗೋಯ್ತು ಅಂದ್ಕೊಳ್ಳಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ತಂದಿದ್ದಾರೆ ಬಂಧುಗಳೇ. ಅವನ್ನ ಮನೆ ಮನೆಗೆ ಸಾರಿ ನಾವು ಪಕ್ಷವನ್ನ ಇವತ್ತು
ಸೆಪ್ಟೆಂಬರ್ ತಿಂಗಳಿಂದ ನಾವೇನು ಈ ಸಂಘಟನಾ ಪರ್ವ ಕಾರ್ಯಕ್ರಮವನ್ನು ನಾವು ಎತ್ಕೊಂಡಿದ್ದೀವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Nadda ಅವರ ಕರೆಯ ಮೇರೆಗೆ ಸಂಘಟನಾ ಪರ್ವ ಕಾರ್ಯಕ್ರಮ ಸೆಪ್ಟೆಂಬರ್ ತಿಂಗಳಿಂದ ನಾವು ಪ್ರಾರಂಭ ಮಾಡ್ಕೊಂಡ್ಬಂದ್ವಿ. ಮೆಂಬರ್ಶಿಪ್ ಅಭಿಯಾನ ಒಂದಂತ ಮಾಡ್ಕೊಂಡ್ಬಂದ್ವಿ. ಮೆಂಬರ್ಶಿಪ್ ಕಳೆದ ಮೇಲೆ ಸಕ್ರಿಯ ಸದಸ್ಯರು ಅಂತ ಮಾಡ್ಕೊಂಡ್ಬಂದ್ವಿ. ಸಕ್ರಿಯ ಸದಸ್ಯರು ನಾವೆಲ್ಲ ಸೇರಿ ಸಕ್ರಿಯ ಸದಸ್ಯರು ಆಗಿದ್ದೀವಿ. ಮೆಂಬರ್ಶಿಪ್ಪು ಸಹ ನಾವೆಲ್ಲ ಜೋಡಿಸ್ಕೊಂಡು ಸಂಘಟನಾ ಪರವಾಗಿ ಕೆಲಸ ಮಾಡ್ಕೊಂಡ್ಬಂದ್ವಿ. ತದಾದ ನಂತರ ಬೂತ್ ಅಧ್ಯಕ್ಷರ ಆಯ್ಕೆ, ಬೂತ್ ಅಧ್ಯಕ್ಷರೆಲ್ಲ ಆದಮೇಲೆ ಮತ್ತೆ ಬೂತ್ ಸಮಿತಿಗಳು, ಬೂತ್ ಸಮಿತಿಗಳೆಲ್ಲ ಆದಮೇಲೆ ಮಂಡಲ ಪ್ರಕ್ರಿಯೆಗಳು, ಅದಕ್ಕೆ ಚುನಾವಣಾಧಿಕಾರಿಯಾದಂಥ ನಮ್ಮ ಪೂರ್ಣಿಮಾ ಪ್ರಕಾಶ್ ಅವರು ಜಿಲ್ಲೆಯಿಂದ ರಾಷ್ಟ್ರದಿಂದ ಅವರನ್ನ ಚುನಾವಣಾಧಿಕಾರಿಯಾಗಿ ನೇಮಿಸಿದಾಗ ಇಡೀ ಪ್ರಕ್ರಿಯೆ ಎಲ್ಲ ಒಂದು ಥರ ಸುಗಮವಾಗಿ ನಡೀತು ಅನ್ಸುತ್ತೆ. ನಮ್ಮ ಮಂಡಲ ಅಧ್ಯಕ್ಷ ಇಲ್ಲೇ 15 ಜನ ಆಕಾಂಕ್ಷಿಗಳಿದ್ರು, ಇಲ್ಲೂ ಎಲ್ಲರೂ ಅಧ್ಯಕ್ಷ ಆಗಕ್ಕೆ ಅರ್ಹರಿದ್ದಾರೆ, ಬಟ್ ಮಾಡೋರು ಒಂದೇ. ಹಂಗಾಗಿ ಯಾರೋ ಒಬ್ರಿಗೆ ಅದನ್ನು ಘೋಷಣೆ ಮಾಡಬೇಕಾಯಿತು. ಅದಕ್ಕೆ ಆದಂಥ ಒಂದು ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆ ಪ್ರಕಾರ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಮತ್ತು ಆದಂಥ ಸಮಿತಿ ಯಾರು ಪೂರ್ಣಿಮಾ ಪ್ರಕಾಶ್ ಅವರು ಚುನಾವಣಾಧಿಕಾರಿಗಳು. ಆ ಸಮಿತಿಯಿಂದ ಒಂದು ಏನು ಸಂಘಟನಾ ಪರ್ವ ಕಾರ್ಯಕ್ರಮ ಯಶಸ್ವಿಯಾಗಿ ಏನು ಮಾಡಬೇಕಾಗಿತ್ತು ಅದನ್ನು ಹನುಮಂತ ರೆಡ್ಡಿ ಅಂತ ಹೇಳ್ಬಿಟ್ಟು ಕಳೆದ 26ನೇ ತಾರೀಕಿನ ಘೋಷಣೆ ಆಗಿದೆ. ಇಡೀ ಜಿಲ್ಲೆಯಲ್ಲಿ ನಮ್ಮ ಮಧುಗಿರಿನಾಗ 5 ಮಂಡಲ ಬರುತ್ತೆ. 5 ಮಂಡಲನೂ ಜಿಲ್ಲೆ ಅಧ್ಯಕ್ಷ ಮಂಡಲ ಅಧ್ಯಕ್ಷರಾಗಿ ಘೋಷಣೆ ಆಗಿದೆ. ಅದರಲ್ಲಿ ಮಧುಗಿರಿಯನ್ನು ಹನುಮಂತ ರೆಡ್ಡಿ ಅವ್ರನ್ನ ಹನುಮಂತ ರೆಡ್ಡಿ ಅವ್ರಿಗೆ ಮಧುಗಿರಿ ಮಂಡಲ ಅಧ್ಯಕ್ಷರಾಗಿ ಘೋಷಣೆ ಅಂತೂ ಮಾಡಿದ್ದಾರೆ. ಇಡೀ ನಮ್ಮ ಚುನಾವಣಾ ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ಏನೇನೋ ನಡೆದಿದೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಅವರ ಸಮಯ ಕೊಡಬೇಕು. ಮತ್ತು ಇಲ್ಲೆಲ್ಲ ಕಾರ್ಯಕರ್ತನ ಒಗ್ಗೂಡಿಸಿ ಎಲ್ಲರೂ ಯಾಕಂದರೆ ಪಕ್ಷದ ಕೆಲವೆಲ್ಲ ಭಿನ್ನಾಭಿಪ್ರಾಯ ಏನೇ ಇದ್ರು ನೀವು ಅಧ್ಯಕ್ಷ ಆಗಿದ್ದೀರಾ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಳ್ಳೆ ಒಂದು ತಂಡ ಕಟ್ಟೋಣ. ಕಟ್ಟಿ ಇಲ್ಲಿ ಮಧುಗಿರಿ ಮಂಡಲದಲ್ಲಿ ಈಗ ಬರೋಂಥ TP ಆಗ್ಬೋದು, ZP ಆಗಿರ್ಬೋದು, ಎಲ್ಲ ಮುಂದೆ ಯಾವುದೇ ಸಂಘಟನೆಯಿಂದ ಇದ್ರು ಚುನಾವಣೆ ಅವರು ಎದುರಿಸೋಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ಇಷ್ಟೊತ್ತು ನನಗೆ ಪ್ರಾಸ್ತಾವಿಕ.
BJP ಮುಖಂಡರೇ ಮತ್ತು ಅನುಪಸ್ಥಿತಿಯಲ್ಲಿರುವಂಥ BJP ಜಿಲ್ಲಾಧ್ಯಕ್ಷ ಹನುಮಂತೇಗೌಡರು ಅವ್ರಿಗೂ ಸಹ ನಮ್ಮ ಈ ಏನು ಹಳ್ಳಿ ಹಳ್ಳಿಯಿಂದ ಬಂದ BJP ಕಾರ್ಯಕರ್ತರು, ಬೂತ್ ಮಟ್ಟದ ಅಧ್ಯಕ್ಷರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಮೋರ್ಚಾ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲ ನೆಚ್ಚಿನ ಅದು. ಮತ್ತು ಇನ್ನೊಂದು ನಮ್ಮ ಸೋದರ ಮಾಧ್ಯಮ ಮಿತ್ರ ಮತ್ತು ಪತ್ರಿಕಾ ವರ್ಗದವರು ಈ ಕಾರ್ಯಕ್ರಮಕ್ಕೆ ಬಂದಿದ್ರ ತುಂಬ ಹೃದಯದ ಸ್ವಾಗತ. ನನ್ನ ಜವಾಬ್ದಾರಿ ಇವತ್ತಿನಿಂದ ನಾನು ತುಂಬ ಹೆಚ್ಚಿನದಾಗಿದೆ. ಕಾರಣ ಇಷ್ಟೇ, ಮುಂದೆ ಒಂದು ಸಮಸ್ಯೆಗಳು ತುಂಬ ಇದ್ದಾವೆ. ಒಂದು ಸಂಘಟನೆ ಮತ್ತು ಒಗ್ಗೂಡಿಸ್ಕೊಂಡು ಹೋಗುವಂಥ ಸಮಸ್ಯೆ. ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ನನ್ನ ಪಕ್ಷನ ಅಭಿವೃದ್ಧಿಪಡಿಸಬೇಕು ಅಂತ ಧ್ಯೇಯ ತುಂಬ ಇದೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ದಿನ ನಾನು ಅಧಿಕಾರವನ್ನು ಸ್ವೀಕರಿಸ್ಕೊಂಡಿದ್ದೀನಿ. ಇದು ನನ್ನ ಅಧಿಕಾರ ಅಷ್ಟು ಸುಲಭವಾಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಅಧಿಕಾರ, ಈ ಪದವಿ ಅನ್ನೋದು ಭಾರಿ ಮುಳ್ಳಿನ ಮೇಲೆ ನಡೆಯುವಂಥ ಪದವಿ ಇದು. ಅಷ್ಟು ಸುಲಭವಾಗಿ ನಾವು ಅಂದ್ಕೊಂಡಿಲ್ಲ. ಇದು ಈಗಿದ್ದರೂ ಸಹ ಏನೇ ಇರಲಿ, ಸಮಸ್ಯೆ 100 ಬರ್ತವೆ, ಅದನ್ನು ಮೆಟ್ಟಿ ನಿಂತ್ಕೊಂಡು ನಾನು ಪಕ್ಷ ಸಂಘಟನೆ ಮಾಡೋದಕ್ಕೆ ನಾನು ಮುಂಚೂಣಿಯಾಗಿ ಇರ್ತೀನಿ. ಒಂದು ಕಷ್ಟ ಒಂದು ಕಡೆ ನಾನು ಈ ಕಳೆದ 9 ತಿಂಗಳ ಹಿಂದೆ ಜಿಲ್ಲಾ ಕಾನೂನು ಪ್ರಕೋಷ್ಠದಲ್ಲಿ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿಕೊಂಡು ಉತ್ತಮವಾಗಿ ಕೆಲಸ ಮಾಡಿಕೊಂಡು ಬೂತ್ ಮಟ್ಟ ಈಗ ಕಾರ್ಯಕರ್ತರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ನಾನು ಪ್ರತಿ ಮನೆ ಮನೆಗೂ ಹೋಗಿ ಕಾರ್ಯಕರ್ತನ, ಹೊಸ ಕಾರ್ಯಕರ್ತನ ಯಾರಿದ್ದಾರೆ ಅವ್ರ ಸಮಸ್ಯೆ ಏನು ಅಂತ ಆಲಿಸೋದಕ್ಕೆ ಅಂದ್ಕೊಂಡು ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ. ಎರಡನೇದೇನು ಬಂದರೆ, ಈಗ ನಮ್ಮ ನಾಗರಾಜ್ ಸಹ ಹೇಳಿದ್ರು ರೈತರ ಬಗ್ಗೆ ಸ್ವಲ್ಪ ತಾಲೂಕು ಆಫೀಸಲ್ಲಿ ಮಂಜೂರಾತಿ ಮತ್ತು ಅದನ್ನು ಒಗ್ಗೂಡಿಸಿರೋ ಏನಿದ್ದಾವೆ ಆಸ್ತಿಯ ಪಹಣಿಯಲ್ಲಿ ಅದನ್ನು ತುಂಬ ಸಮಸ್ಯೆಗಳಂದರೆ ಅದನ್ನು ತುಂಬ ಒಗ್ಗೂಡಿಸಿರೋದಂದರೆ ಅಷ್ಟಿಷ್ಟಲ್ಲ ಬಿಡಿ, ಸುಮಾರು ಈ ರೈತರ ಜಮೀನುಗಳೆಲ್ಲ ಒಟ್ಟ ಎಲ್ಲ ಸೇರಿಸಿ ಒಗ್ಗೂಡ್ಸೋದು ಒಗ್ಗೂಡ್ಸೋದು ಮಾಡ್ತಾಯಿದ್ದಾರೆ. ಕಾರಣ ಏನು ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ. ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಏನೂ ಒಂದು ದಾಖಲೆ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನು ಕೂಲಂಕುಷವಾಗಿ ಎಲ್ರಿಗೂ ಸಹ ಎಲ್ಲ ಅಧಿಕಾರಿಗಳ ಹತ್ರ ಭೇಟಿ ಮಾಡಿ ರೆವಿನ್ಯೂ ಅಧಿಕಾರಿಗಳಿಗೆ ಕೂಲಂಕುಷವಾಗಿ ಮನವಿಯನ್ನು ಸಲ್ಲಿಸಿ ರೈತರ ಸಮಸ್ಯೆ ಶೀಘ್ರವಾಗಿ ಇದನ್ನು ಮಂಜೂರಾತಿ ಆಗಿರ್ಬೋದು, ಸಾಗು ಸಕ್ರಮ ಅಕ್ರಮವಾಗಿ ಸಾಗು ಮಾಡ್ಕೊಂಡಿರೋ ಜಮೀನುಗಳನ್ನ ಅತಿ ಜೂರರಾಗಿ ಸಾಗುವಳಿ ಪತ್ರಗಳನ್ನ ನೀಡಬೇಕು ಅಂತ ಅಂದ್ಬಿಟ್ಟು ನಾವು ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಆಗ್ರಹಿಸ್ತೀವಿ. ಇನ್ನು ನಾವು ಈ ಸಮಸ್ಯೆ ಈ ಏನು ರೈತ ನಮ್ಮ ಈಗಿನ ಮೊನ್ನೆ ನಡವಳಿಕೆ ಪ್ರಕಾರ ಮೊನ್ನೆ ನಡೆದಿರೋದು ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ಎಲ್ಲರೂ ಎಲ್ಲ ನದಿಗಳು ಸಮುದ್ರಕ್ಕೆ ಹೋಗೋದು, ಅವರು ನಮ್ಮ ಅಸಮಾಧಾನಿತರು ಸಹ BJPಗೆ ಓಟ್ ಹಾಕೋದು, ಕಾಂಗ್ರೆಸ್ಗಲ್ಲ. ಅವರು ಆವತ್ತು ಇದು ನಮ್ಮ ಪಕ್ಷಕ್ಕೆ ಬರ್ತಾರೆ, ನಮ್ಮ ಪಕ್ಷದಲ್ಲಿ ಬಿಟ್ಟು ಹೋಗಿಲ್ಲ. ಅವರು ಒಂದೆರಡು ದಿನ ಸಮಾಧಾನ ಪಡಿಸುವಂಥ ಪ್ರಯತ್ನ ನೋಡ್ಕೊಂಡು ನಮ್ಮ ಹಿರಿಯರು ಎಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಇದು ಭಿನ್ನಮತ ಆಗಿದೆ, ಸ್ಫೋಟ ಆಗಿದೆ ಅಂತ ನಮ್ಮ ಮಾಧ್ಯಮಿಕರು ತೋರಿಸಿದ್ದಾರೆ. ಖಂಡಿತವಾಗ್ಲೂ ಸ್ಫೋಟ ಅಲ್ಲ ಅದು. ನಾವು ಎಲ್ಲ ಸ್ಫೋಟ ಬಿಟ್ಟು ಪಕ್ಷ ಬಿಟ್ಟು ಬೇರೆ ಹೋಗಿದ್ರೆ ಅದನ್ನು ನಾನು ಮಾತಾಡ್ತಾರೆ. ಅದ್ರ ಬಗ್ಗೆ ಯಾರೂ ಹೋಗಿಲ್ಲ, ಎಲ್ಲ ನಮ್ಮ ಸೋದರರು ನಮ್ಮ ಜೊತೆಲೇ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರೆಲ್ಲ ಒಗ್ಗೂಡಿಸ್ಕೊಂಡು ನಾನು ಅವ್ರನ್ನೆಲ್ಲ ಏನು ಕನ್ವಿನ್ಸ್ ಮಾಡಬೇಕು ಕನ್ವಿನ್ಸ್ ಮಾಡಿ ನಮ್ಮ ಪಕ್ಷಕ್ಕೆ ನಾವು ಬೆಂಬಲ ಕೊಟ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತೀವಿ. ಅವ್ರನ್ನೂ ಸಹ ಸಂಘಟನೆಯಲ್ಲಿ ನಾವು ಒಂದು ಪಾಲ್ದಾರನಾಗಿ ನೇಮಿಸ್ಕೊಂಡು ಹೋಗ್ತೀವಿ. ಇನ್ನೂ ಒಂದು.